ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ nammaadda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ತೋಟಕ್ಕೆ ಹೋಗೋ ದಾರಿಯಲ್ಲಿ ಒಂದು ಕರ್ಜಿ ಹಣ್ಣಿನ ಮರ ಇದೆ. ನನ್ನ ಮಗಳಂತೂ ತೋಟಕ್ಕೆ ಹೋಗಬೇಕಾದ್ರೆ ಕರ್ಜಿ ಹಣ್ಣು ಬೇಕೇ ಬೇಕು ಅಂತ ಹೇಳಿ ಹಠ ಮಾಡ್ತಾಳೆ. ಹಾಗಾಗಿ karjikayi ಹಣ್ಣನ್ನು ಕೊಯ್ಕೊಡೋಣ ಅಂತ ಹೇಳಿ ಹೊರಟ್ವಿ. ಈಗ ನೀವು ನೋಡ್ತಿದ್ದೀರಲ್ಲ, ಇದೇ karjikayi ಹಣ್ಣಿನ ಮರ. ಮಲೆನಾಡಿನ ಗುಡ್ಡ ಬೆಟ್ಟ ಕಾಡು ಮೇಡುಗಳಲ್ಲಿ ಸಿಗುವಂತಹ ಹಣ್ಣುಗಳಲ್ಲಿ ನಾವೀಗ ನೋಡುತ್ತಿರುವಂತಹ karjikayi ಹಣ್ಣು ಕೂಡ ಒಂದಾಗಿದೆ.
ಯಾಕೆಂದ ಹುಳಿ ಅಂತ ಹೂ ಬಿಟ್ಟೋದು.
ಈ ಹಣ್ಣು ಬೇಸಿಗೆಯ ಅಂತ್ಯದಲ್ಲಿ, ಮಳೆಗಾಲದ ಪ್ರಾರಂಭದಲ್ಲಿ ಈ ಹಣ್ಣನ್ನು ನಾವು ನೋಡ್ಬೋದು. ಈ ಹಣ್ಣಿನ ರುಚಿಯು ಹುಳಿ ಮತ್ತು ಸ್ವಲ್ಪ ಸಿಹಿ ಕೂಡ ಆಗಿರುತ್ತೆ. ಈ karjikayi ಹಣ್ಣು ಆಲ್ಮೋಸ್ಟ್ ಎಲ್ಲರಿಗೂ ಪರಿಚಯ ಇರುತ್ತೆ. ಇದು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ. ಈ karjikayi ಹಣ್ಣು ಸಣ್ಣ ಮಿಡಿ ಇದ್ದಾಗ ಉಪ್ಪಿನಕಾಯಿ ಕೂಡ ಹಾಕ್ತಾರೆ.
ಆದ್ಯಾ ತಗೊಳ್ಳ, ತಗೋ, ಇಲ್ಲೊಂದು ಹಣ್ಣಿದೆ ತಗೋ.
ನೀವು ಕೂಡ ಈ karjikayi ಹಣ್ಣನ್ನು ತಿಂದಿದ್ದೀರಾ? ಹಾಗೆ ನಿಮ್ಮೂರ ಕಡೆ ಈ ಕರ್ಜಿ ಹಣ್ಣನ್ನು ಏನಂತಾರೆ ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ನೀವು ತಿಳಿಸ್ಕೊಡ್ಬೋದು.
ಆದ್ಯ ತೋರ್ ಸೂಪರ್. ಆ ಮಾಡ, ಆ ಮಾಡ, ಆ ಮಾಡ್ ತಿನ್ನು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, nammaadda ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.